ಜಿನನಾದವನು ಇಲ್ಲಿಂದ ಎದ್ದ, ಆಲಸಿಯಾದವನು ಇಲ್ಲಿಯೇ ಬಿದ್ದ. ಅವನು ಮೊದಲು ನಮ್ಮ ಜೊತೆಗೆಯೇ ಇದ್ದ, ನಮಗೆ ಅರಿವಿಲ್ಲದೆಯೇ ಹೇಗೆ ಕರ್ಮ ಗೆದ್ದ?
ಜಿನರಾದವರು ಈ ಸಂಸಾರದಿಂದ ಮೇಲೆ ಎದ್ದು ಮೋಕ್ಷವನ್ನು ಮುಟ್ಟಿಬಿಟ್ಟರು ಅಲ್ಲವೇ? ಹಾಂ, ಇಲ್ಲಿ ಜಿನ ಅಂತಂದರೆ ಇಂದ್ರಿಯಗಳನ್ನು ಗೆದ್ದವರು ಅಥವಾ ಕೇವಲ ಜ್ಞಾನಿಗಳು ಅಥವಾ ವೀತರಾಗ ಭಗವಂತರು. ಅನಾದಿ ಕಾಲದಿಂದ ಈವರೆಗೆ ಅನಂತಾನಂತ ಜೀವಗಳು ಜಿನರಾಗಿ ಇಲ್ಲಿಂದ ಮುಕ್ತರಾಗಿ ಸಿದ್ಧ ಭಗವಾನರಾಗಿದ್ದಾರೆ ಅಲ್ವಾ? ಆಲಸ್ಯಾದ ಅಂದರೆ ಪ್ರಮಾದ ವಶದಿಂದ ನಾವು ಇನ್ನು ಇಲ್ಲಿಯೇ ಬಿದ್ದಿದ್ದೇವೆ. ಈವರೆಗೆ ಮೋಕ್ಷ ಪಡೆದವರೆಲ್ಲ ಹಿಂದೆ ಒಮ್ಮೆ ನಮ್ಮ ತಂದೆ, ಅಜ್ಜ, ಚಿಕ್ಕಪ್ಪ, ದೊಡ್ಡಪ್ಪ, ಅಮ್ಮ, ಅಕ್ಕ, ತಂಗಿ, ತಮ್ಮ, ಬಂಧು ಬಳಗದವರೇ ಇದ್ದರು ಅಲ್ವಾ? ಅಂದರೆ ಸಂಸಾರ ಅವಸ್ಥೆಯಲ್ಲಿ ಹಿಂದೆ ಸಂಸಾರದ ಪರ್ಯಾಯಗಳಲ್ಲಿ ನನ್ನ ಸ್ವಂತದ ಮೂರ್ಖತೆಯ ಕಾರಣ ನಾನು ಅಂತಹ ಮಹಾತ್ಮರ ಜೊತೆಗೆ ಇದ್ದರೂ ಕೂಡ ಅವರ ತಪ, ತ್ಯಾಗ, ನಿಯಮ, ಸಂಯಮ, ಸಮಾಧಾನ, ಶಾಂತಿ, ತತ್ವಜ್ಞಾನ, ಸಾಧನೆ ಅರಿಯದೆಯೇ ಅವರನ್ನು ಅನುಸರಿಸದೆಯೇ ಉಳಿದು ಬಿಟ್ಟೆ ಇಲ್ಲೇ ಅಲ್ವಾ? ನನಗೆ ಅರಿವಿಲ್ಲದಂತೆಯೇ ಅವರು ಕರ್ಮ ಗೆದ್ದು ಕೃತಕೃತ್ಯರಾದರು. ಅಂದರೆ ನನಗೆ ಅರಿವಿಲ್ಲದಂತೆ ಅವರು ಕರ್ಮವನ್ನು ಗೆದ್ದು ಇಲ್ಲಿಂದ ಅನಂತ ಸುಖಕ್ಕೆ ಮುಟ್ಟಿಬಿಟ್ರು.